ಸೊ ಈ ಮೂಲಕ ನಾನು ಎಲ್ಲ ಬಳ್ಳಾರಿಯ ನಾಗರಿಕರಿಗೆ ವಿನಂತಿ ಮಾಡೋದೇನೆಂದರೆ, ನೀವೆಲ್ಲ ಕೂಡ ಟ್ರಾಫಿಕ್ ರೂಲ್ಸನ್ನು ಚೆನ್ನಾಗಿ ಫಾಲೋ ಮಾಡಿ. ಇದು ನಿಮ್ಮ ಭದ್ರತೆಗೋಸ್ಕರ ಮಾಡಿರುವಂಥ ರೂಲ್ಸ್. ಎಲ್ಲರೂ ಹೆಲ್ಮೆಟ್ ಹಾಕೋಬೇಕು ಮತ್ತು ಡ್ರಂಕ್ ಅಂಡ್ ಡ್ರೈವ್ ಮಾಡಬೇಡಿ, ಮೊಬೈಲ್ ಫೋನ್ ಯೂಸ್ ಮಾಡಬೇಡಿ, ಟ್ರಿಪಲ್ ರೈಡಿಂಗ್ ಈ ರೀತಿ ಎಲ್ಲ ಮಾಡಬೇಡಿ. ಫೋರ್ ವೀಲರ್ ನಡೆಸುವಾಗ, ಚಲಾಯಿಸುವಾಗ ನೀವು ತಪ್ಪದೇ ಸೀಟ್ ಬೆಲ್ಟನ್ನು ಧರಿಸಿ ಮತ್ತು ರ್ಯಾಶ್ ಅಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ ಮಾಡಬೇಡಿ. ಮತ್ತು ಈ ಪ್ರಾಪರ್ಟಿ ಅಫೆನ್ಸಸ್ ಏನಾಗ್ತಾ ಇದೆ, ಮೋಸ್ಟ್ ಆಫ್ the times ಈ ಲಾಕ್ಡ್ ಹೌಸಸ್ ಟಾರ್ಗೆಟ್ ಮಾಡ್ತಾರೆ. ನೀವು ಮನೆ ಬಿಟ್ಟು ಬೇರೆ ಕಡೆ ಹೋಗುವಾಗ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ತಿಳಿಸಿ ಮತ್ತು ಈ ವ್ಯಾಲ್ಯೂಬಲ್ ಆರ್ನಮೆಂಟ್ಸ್ ಅಥವಾ ದುಡ್ಡು ಏನಾದರೂ ಇದ್ದರೆ ಅದು ಬ್ಯಾಂಕ್ ಲಾಕರ್ಗಳಲ್ಲಿ ಇಟ್ಕೊಂಡಿದ್ದು ಉತ್ತಮ. ಮತ್ತು ನಿಮಗೆ ಒಂದು CC cameras ಕೂಡ ಹಾಕೊಂಡಿದ್ರೆ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ಈ ಮಾದಕ ದ್ರವ್ಯ ಸೇವನೆ ಜಾಸ್ತಿ ಆಗ್ತಾ ಇದೆ. ಇದರಿಂದ ನಿಮ್ಮ ಮಕ್ಕಳಿಗೆ ಎಲ್ಲ ನೀವು ಮಾನಿಟರ್ ಮಾಡ್ತಾ ಇರಿ. ಆ ರೀತಿ ಏನೇ ಡೌಟ್ ಇದ್ರೂ ಕೂಡ ನಮಗೆ ಮಾಹಿತಿ ತಿಳಿಸಿ. ಇನ್ನೊಂದು ವಿಷಯ, ಇದು ಸೈಬರ್ ಫ್ರಾಡ್, ಇದು ಕೂಡ ಜಾಸ್ತಿ ಆಗ್ತಾ ಇದೆ ಈ ನಡುವೆ. ನಾವು ಕೆಲವೊಂದು ಇನಿಷಿಯೇಟಿವ್ ಮಾಡಿದ್ವಿ. ಸೈಬರ್ ಡೈರೀಸ್ ಅಂತ ಹೇಳಿ ನಮ್ಮ ಬಳ್ಳಾರಿಯಲ್ಲಿ ಏನೇನು ಸೈಬರ್ ಕಂಪ್ಲೇಂಟ್ಸ್ ರಿಜಿಸ್ಟರ್ ಆಗ್ತಾ ಇದೆ, ಅವನ್ನೆಲ್ಲ ಕೊಲೇಟ್ ಮಾಡಿ ಅದನ್ನು ನಾವು ಅವೇರ್ನೆಸ್ ಮಾಡ್ತಾ ಇದ್ವಿ. ಅದನ್ನು ನೀವು ಫಾಲೋ ಮಾಡ್ಬೋದು. ಸೊ ಯಾವಾಗಲೂ ನೀವು ಜಾಗರೂಕರಾಗಿ ಇರಬೇಕು. ನಿಮ್ಮದು ಎಲ್ಲ ಇನ್ಫಾರ್ಮೇಷನ್, ಬ್ಯಾಂಕಿಂಗ್ ರಿಲೇಟೆಡ್ ಇನ್ಫಾರ್ಮೇಷನ್ ಯಾರಿಗೂ ಹೇಳಬಾರ್ದು. OTP ಇವೆಲ್ಲ ಶೇರ್ ಮಾಡಬಾರ್ದು. ಮತ್ತು ಯಾವುದೇ ಒಂದು ಕಾಲ್ ಬಂದರೆ ನೀವು ಅದನ್ನು ವೆರಿಫೈ ಮಾಡ್ಕೋಬೇಕು. ನಿಮಗೆ ಗಿಫ್ಟ್ ಬಂದಿದೆ ಅಂತ ಹೇಳಿ, ನಿಮಗೆ ಜಾಬ್ ಕೊಡಿಸ್ತಾ ಅಂತ ಹೇಳಿ, ನಿಮ್ಮ ದುಡ್ಡನ್ನು ಡಬಲ್ ಮಾಡ್ತೀವಿ ಅಂತ ಹೇಳಿ, ಈ ರೀತಿ ವಿವಿಧ ನೆಪಗಳನ್ನು ಇಟ್ಟು ಇವರು ನಿಮ್ಮ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಿಸ್ಕೊಳ್ತಾರೆ. ಸೊ ಇದೆಲ್ಲ ನೀವು ಜಾಗರೂಕ ಆಗಿ ಇರಬೇಕು. ಮತ್ತು ಏನೇ ಒಂದು ಸೈಬರ್ ಫ್ರಾಡ್ ಆದರೆ ನೀವು 1930ಗೆ ಕಾಲ್ ಮಾಡಿ ಅದನ್ನು ರಿಪೋರ್ಟ್ ಮಾಡ್ಬೋದು. ಆವಾಗ ನಾವು ಇಮಿಡಿಯೇಟ್ಲಿ ಆ ಅಕೌಂಟನ್ನು ಸೀಸ್ ಮಾಡ್ಬೋದು. ಫ್ರೀಸ್ ಮಾಡಿ ಅದನ್ನು ನಾವು ವಾಪಸ್ ತಗೊಳ್ಳೋಕ್ಕೆ ಅವಕಾಶ ಇರುತ್ತೆ.